ಇವತ್ತು ಚಿಕನ್ ಬಿರಿಯಾನಿ ನಾಟಿ ಸ್ಟೈಲಲ್ಲಿ ಮಾಡ್ತಿದ್ವಿ, ಎಲ್ಲರೂ ಬನ್ನಿ.
ಬನ್ನಿ. ಅಲ್ಲ ಅನ್ಸ ಸಿಂಗಳ.
ಬಾ, ಇಲ್ಲಿ ಬಾ, ಇಲ್ಲಿ ಬರ್ಲಿ. ಬಿಡು. ಮ್ಯಾರಿನೇಟ್ ಮಾಡ್ಕೊಳ್ಳೋಣ. ಮೊದಲು ಚಿಕನ್ ಹಾಕೊಂಡ್ಬಿಟ್ಟು ನೀಟಾಗಿ ಒಂದು ಮೂರು ಸಲ ತೊಳೆದಿರೋ ಚಿಕನ್ ಹಾಕೊತಿದ್ದೀನಿ ಇವಾಗ. ಓಕೆ, ಅದಕ್ಕೆ ಮೊದಲು ಮೊಸರು ಹಾಕೊಳ್ಳೋಣ. ಮೊಸರು, ginger garlic paste ginger garlic paste ಹಾಕೊಂಡ್ಬಿಟ್ಟು ಮತ್ತು ಇದು ಚಿಕನ್ ಮಸಾಲ. ಸ್ವಲ್ಪ ಖಾರದ ಪುಡಿ ಜಾಸ್ತಿ ಹಾಕ್ಕೊತೀನಿ, ಯಾಕಂದರೆ ನಮಗೆ ಖಾರ ಜಾಸ್ತಿ ತಿಂತಿದ್ದೀವಿ, ಅದಕ್ಕೋಸ್ಕರ. ಪುದೀನ, ಆಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊತಿದ್ದೀವಿ. ಕೊತ್ತಂಬರಿ ಜಾಸ್ತಿನ ಹಾಕ್ಕೊತೀನಿ ಪುದೀನಕ್ಕಿನ, ಯಾಕಂದರೆ ಮೇ ಉಪ್ಪು. ಈಗ ನಿಂಬೆಹಣ್ಣು ಹಿಂಡ್ಕೊಳ್ಳೋಣ ಮೇಲೆ, ಅಂದರೆ ಚಿಕನ್ನು ಸ್ವಲ್ಪ ಮಸಾಲೆನೆಲ್ಲ ಹೀರ್ಕೊಳ್ಳುತ್ತಲ್ವ, ಹಾಗಾಗಿ ಚೆನ್ನಾಗಿ ಹೋಗುತ್ತೆ. ನಿಂಬೆಹಣ್ಣು ಹಾಕ್ತಿದ್ದೀನಿ ಇವಾಗ. ಒಂದು ನಿಂಬೆಹಣ್ಣು ಫುಲ್ ಹಾಕೋಣ.
ನೀಟಾಗೆಲ್ಲ ಕಲ್ಸ್ಕೊಂಡ್ಬಿಟ್ಟು ಮ್ಯಾರಿನೇಟ್ ಹಾಕಿ ಒಂದು ಅಟ್ಲೀಸ್ಟ್ ಒಂದು ಹಾಫ್ ಆನ್ ಅವರ್ ಆದರೂ ಬಿಟ್ಟರೆ ಚೆನ್ನಾಗಾಗುತ್ತೆ. ಹಿಂಗೆ ಇಟ್ಬಿಟ್ಟು ಹಿಂಗೆಲ್ಲ ಕಲ್ಸ್ಕೊಂಡ್ಬಿಟ್ಟು,
ಯಾರು?
ಓಕೆನಾ?
ನಮ್ಮ ನಮ್ಮ ಮನೆ ಐತೆ, ತೋರಿಸ್ತಾರೆ
ಹಿಂಗೆಲ್ಲ ಆಗಿರಲಿ, ಸೂಪರ್ ಮಸ್ತಾಗಿದೆ. ಮ್ಯಾರಿನೇಟ್ ಆಗ್ತಾ ಇದೆ ಅಲ್ಲ, ಆಗಕ್ಕೆ ಬಿಟ್ಟಿದ್ದೀವಿ.
ತೋರಿಸ್ತಾವ ನಮ್ಮ.
ಓಕೆ, ಸಾಕು ಬಾ.
ಈರುಳ್ಳಿ.
ಇಲ್ಲಿ ಇನ್ನು ಎಣ್ಣೆ ಹಾಕ್ತಾರೆ, ಈರುಳ್ಳಿ ಹಾಕ್ತಾ ನೋಡಪ್ಪ. ಅಲ್ಲಿ ಸ್ಟಾಪ್ ಮಾಡಲಿ, ಮೆಣಸಿನ್ಕಾಯಿ ಅಂತ ಹಾಕೋದು.
ಯಾವ ಬಗ್ಗೆ ನೆಟ್ ಬಸವನಿಗೆ ಮಾಡೋದು ಹೋಗಿ. ಮೆಣಸಿನ್ಕಾಯಿ ತುಂಬ ಮೆಲ್ಟ್ ಆಗಿದೆ.
ಹ್ಞೂ ಮ್ಯಾರಿನೇಟ್ ಆಗಿರೋ ಚಿಕನ್ ಹಾಕ್ತಾ ಇದ್ದೀನಿ. ಚಿಕನ್ಗೆ ಹಾಕಿರೋ ನೀರು ಕುದೀತಾ ಇದೆ. ಈಗ ಅಕ್ಕಿ ತೊಳ್ಕೊಂಡಿದ್ದೀವಿ, ಅಕ್ಕಿಯನ್ನು ಹಾಕ್ತಿದ್ದೀನಿ. Very good. Brightness ಸ್ವಲ್ಪ ಮಾಡ್ಕೊಂಡ ಫುಲ್ ಮಾಡ್ಕೊಂಬೋದು.
ಮೈನೆಲ್ಲ. ಬಸ್ಸು.
ಬಿಸ್ಮಿಲ್ಲ. ಹ್ಞೂ ಹ್ಞೂ ಸೂಪರಾಗಿದೆ.
ಚಿಕನಿಗೆ ಮಸಾಲೆ ಮಸ್ತಾಗಿ ಮೆಲ್ಟ್ ಆಗಿದೆ, ಯಾಕಂದರೆ ಮ್ಯಾರಿನೇಟ್ ಮಾಡಿದ್ವಲ್ಲ, ಸೂಪರಾಗಿ ಮೆಲ್ಟ್ ಆಗಿದೆ. ಮತ್ತು ರೈಸ್ಗೂ ಕೂಡ ಚಿಕನ್ ಸಕ್ಕತ್ತಾಗಿ ಮೆಲ್ಟ್ ಆಗಿದೆ, ಸೂಪರ್ ಆಗಿದೆ.